ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ವಸಂತ ಪಂಚಮಿಯ ಶುಭ ಮುಹೂರ್ತವನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ವಸಂತ ಪಂಚಮಿಯನ್ನು ಯಾಕೆ ಆಚರಣೆ ಮಾಡಬೇಕು, ವಸಂತ ಪಂಚಮಿಯ ದಿನ ಸರಸ್ವತಿ ದೇವಿಯ ಜನನವಾಯ್ತಾ, ಯಾವೆಲ್ಲ ರೀತಿಯಲ್ಲಿ ಸರಸ್ವತಿ ದೇವಿಯನ್ನು ಆರಾಧನೆಯನ್ನು ಮಾಡಿದರೆ ಸರಸ್ವತಿ ದೇವಿಯ ಜೊತೆಗೆ ಮಹಾಲಕ್ಷ್ಮಿ ಕೂಡ ಒಲಿದು ನಮ್ಮನ್ನು ಅನುಗ್ರಹಿಸ್ತಾಳೆ ಅನ್ನುವುದನ್ನು ಕೂಡ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಕೃಷ್ಣನು ಕೂಡ ಸರಸ್ವತಿ ದೇವಿಯನ್ನು ಪೂಜಿಸಿದ ದಿನವೂ ಕೂಡ ಈ ವಸಂತ ಪಂಚಮಿಯ ದಿನವೇ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾವು ಕೂಡ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳ ಕೈಯಾರೆ ಸರಸ್ವತಿ ದೇವಿಯನ್ನು ಪೂಜಿಸಿದರೆ ಮಕ್ಕಳಲ್ಲಿರುವ ಅವಿದ್ಯೆ ನಾಶವಾಗಿ ವಿದ್ಯಾವಂತರಾಗ್ತಾರೆ, ಯಶಸ್ಸನ್ನು ಗಳಿಸ್ತಾರೆ ಸ್ನೇಹಿತರೆ.
ವಸಂತ ಪಂಚಮಿಯ ಶುಭ ಮುಹೂರ್ತ ಹಾಗೂ ಅದರ ವಿಶೇಷತೆಯ ಬಗ್ಗೆ ತಿಳ್ಕೊಳ್ಳೋಣವಾ?
ಸ್ನೇಹಿತರೆ, ವಸಂತ ಪಂಚಮಿ ಋತುವಿನ ಬದಲಾವಣೆ ಮಾತ್ರವಲ್ಲ, ಜ್ಞಾನ, ಕಲೆ, ಸಂಗೀತ, ಸಾಹಿತ್ಯ, ಸಕಲ ಸಿದ್ಧಿಗಳ ದೇವಿ ಸರಸ್ವತಿ ದೇವಿಯಾಗಿದ್ದಾರೆ. ವಸಂತ ಪಂಚಮಿ ವಿಶೇಷವಾದ ದಿನವಾಗಿದೆ ಸ್ನೇಹಿತರೆ. ಸರಸ್ವತಿ ದೇವಿಯ ಆರಾಧನೆ ಮಾಡುವ ವಿಶೇಷ ದಿನವಾಗಿದೆ. ಈ ದಿನ ತಾಯಿಯನ್ನು ಆಹ್ವಾನಿಸಿ ಪೂಜಿಸುವ ವಿಶೇಷವಾದ ದಿನವಾಗಿದೆ. ಇದು ಎಂತಹ ದಿನವೆಂದರೆ ಯಾವುದೇ ಮುಹೂರ್ತ ನೋಡದೆ ಯಾವುದೇ ಶುಭ ಕಾರ್ಯ ಕೂಡ ಮಾಡಬಹುದು ಸ್ನೇಹಿತರೆ. ವಸಂತ ಋತುವಿನ ಆಗಮನದ ದಿನವೂ ಕೂಡ ಈ ವಸಂತ ಪಂಚಮಿಯಾಗಿದೆ. ಈ ದಿನ ನಾವು ಪ್ರಾತಃ ಕಾಲದಲ್ಲಿ ಎದ್ದು ಎದ್ದು ನಮ್ಮ ದೈನಂದಿನ ಕೆಲಸಗಳನ್ನು ಮುಗಿಸ್ಕೊಂಡು ಶುಭ ಮುಹೂರ್ತದಂದು ಸ್ನಾನ ನಿತ್ಯಾದಿಗಳನ್ನು ಮುಗಿಸ್ಕೊಂಡು ಹಳದಿ ವಸ್ತ್ರವನ್ನು ಧರಿಸಬೇಕು. ಯಾಕಂದರೆ ಸರಸ್ವತಿ ದೇವಿಗೆ ಹಳದಿ ಬಣ್ಣ ಅತ್ಯಂತ ಪ್ರಿಯ ಸ್ನೇಹಿತರೆ. ಹಾಗಾಗಿ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿ ಮನೆಯಲ್ಲಿ ಸರಸ್ವತಿ ಫೋಟೋ ಇಲ್ಲ ಸರಸ್ವತಿ ದೇವಿಯ ಮೂರ್ತಿ ಇದ್ದರೆ ಶ್ರದ್ಧಾ ಭಕ್ತಿಯಿಂದ ನಾವು ಸರಸ್ವತಿ ದೇವಿಯನ್ನು ಪೂಜೆ ಮಾಡಬೇಕು. ಹಾಗೆ ಮಕ್ಕಳ ಪುಸ್ತಕವನ್ನು ಸರಸ್ವತಿ ದೇವಿಯ ಮುಂದೆ ಇಟ್ಟು ಅವರ ಕೈಯಿಂದ ಪೂಜೆ ಮಾಡಿಸಿ ಅವಿದ್ಯೆ ನಾಶವಾಗಿ ಮಕ್ಕಳಿಗೆ ಸುವಿದ್ಯೆ ಅನ್ನೋದು ಒದಗಲಿ, ಯಶಸ್ಸು ಅನ್ನೋದು ಸಿಗಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಮಕ್ಕಳಿಗೂ ಕೂಡ ಇದೇ ರೀತಿ ಪ್ರಾರ್ಥನೆ ಮಾಡ್ಕೊಳ್ರಿ ಅಂತ ನಾವು ಹೇಳ್ಕೊಡ್ಬೇಕು ಸ್ನೇಹಿತರೆ. ನಾವು ಎಲ್ಲ ದಿನವೂ ಸರಸ್ವತಿ ಪೂಜೆಯನ್ನು ಮಾಡ್ತೀವಿ, ಆದರೆ ಈ ವಸಂತ ಪಂಚಮಿಯ ದಿನ ನಾವು ಸರಸ್ವತಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ನಮ್ಮ ಕೈಲಾದ ಮಟ್ಟಿಗೆ ಸರಳವಾಗಿ ಆದರೂ ಪರವಾಗಿಲ್ಲ, ನಾವು ಪೂಜೆ ಮಾಡಿದರೆ ಖಂಡಿತ ನಮ್ಮ ಮನೆಯಲ್ಲಿರುವ ಅವಿದ್ಯೆ ನಾಶವಾಗಿ ಜ್ಞಾನ, ಕಲೆ, ಸಂಗೀತ, ಸಂಪತ್ತಿನ ಮೂಲಕ ಸರಸ್ವತಿ ದೇವಿ ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸ್ತಾಳೆ ಸ್ನೇಹಿತರೆ. ಒಂದು ಹೊಸ ಶುರುವಿನ ಆರಂಭದ ವಿಶೇಷ ದಿನ ಕೂಡ ಈ ವಸಂತ ಪಂಚಮಿಯಾಗಿದೆ. ಸರಸ್ವತಿ ದೇವಿಯನ್ನ ಈ ವಸಂತ ಪಂಚಮಿ ಎಂದು ಆಹ್ವಾನ ಮಾಡಿಕೊಂಡು ನಾವು ಪೂಜೆ ಮಾಡೋದ್ರಿಂದ ಕೇವಲ ವಿದ್ಯೆ ಅಷ್ಟೇ ಅಲ್ಲ, ಆಧ್ಯಾತ್ಮಿಕ ಶಾಂತಿ, ಭೂಮಿಯ ಆಶೀರ್ವಾದ ಕೂಡ ಪ್ರಾಪ್ತಿ ಮಾಡ್ಕೊಳ್ಬಹುದು. ಈ ವಸಂತ ಪಂಚಮಿಯ ದಿನ ವಿದ್ಯೆ, ಕಲೆ, ಸಾಹಿತ್ಯ, ಸಂಗೀತ, ಜ್ಞಾನದ ದೇವಿಯಾದ ಸರಸ್ವತಿಗೆ ಸಂಪೂರ್ಣವಾಗಿ ಸಮರ್ಪಣೆಯಾದ ದಿನವಾಗಿದೆ ಸ್ನೇಹಿತರೆ. ಈ ದಿನವನ್ನ ಶ್ರೀ ಪಂಚಮಿ ಅಥವಾ ಸರಸ್ವತಿ ಪಂಚಮಿ, ವಸಂತ ಪಂಚಮಿ ಎನ್ನುವ ಹೆಸರಿನಿಂದ ಕೂಡ ಕರೀತಾರೆ. ಹಾಗಾದರೆ ಈ ವಸಂತ ಪಂಚಮಿ ಯಾವಾಗ ಶುರುವಾಗತ್ತೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಎರಡನೇ ತಾರೀಕು ಭಾನುವಾರ ಈ ವಸಂತ ಪಂಚಮಿ ಬರ್ತಾ ಇದೆ. ಶುಭ ಮುಹೂರ್ತ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದ ನಂತರ ವಸಂತ ಪಂಚಮಿಯ ಶುಭ ಮುಹೂರ್ತವಿದೆ ಸ್ನೇಹಿತರೆ. ಹಾಗೆ ಫೆಬ್ರವರಿ ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಆರು ಗಂಟೆ ಐವತ್ಮೂರು ನಿಮಿಷಕ್ಕೆ ನಿಮಿಷಕ್ಕೆ ಈ ಶುಭ ಮುಹೂರ್ತ ಮುಕ್ತಾಯಗೊಳ್ಳುತ್ತೆ. ಹಾಗೆ ವಿಶೇಷವಾದ ಸಿದ್ಧಿ ಯೋಗ ಕೂಡ ಇವತ್ತಿದೆ ಸ್ನೇಹಿತರೆ. ಈ ಯೋಗ ಹೇಗೆಂದರೆ ಯಾವುದೇ ಕೆಲಸ ಪ್ರಾರಂಭ ಮಾಡಿದರೂ ಅದರಲ್ಲಿ ಸಿದ್ಧಿಯಾಗೋದು ಖಂಡಿತ ಸ್ನೇಹಿತರೆ. ಈ ಸಿದ್ಧಿ ಯೋಗದ ವಿಶೇಷತೆ ಏನಪ್ಪ ಅಂದರೆ ವ್ಯಾಪಾರ, ಆಧ್ಯಾತ್ಮಿಕ, ಧಾರ್ಮಿಕ, ವ್ಯಕ್ತಿಗತ ಕಾರ್ಯಗಳಲ್ಲಿ ಯಶಸ್ಸು ತಂದುಕೊಡುತ್ತೆ. ಈ ಸಮಯದಲ್ಲಿ ಮಾಡಿದ ಯಾವುದೇ ಕೆಲಸಗಳು ಬಾಧೆಗಳಿಲ್ಲದೆ ಪೂರ್ಣಗೊಳ್ತವೆ.
ಹಾಗೆ ನಾವು ಈ ವಸಂತ ಪಂಚಮಿಯಂದು ಅನೇಕ ರೀತಿಯ ಶುಭ ಕಾರ್ಯಗಳನ್ನು ಮಾಡ್ಬೋದು ಸ್ನೇಹಿತರೆ. ವಿದ್ಯಾರಂಭವನ್ನು ಮಾಡಿಸ್ಬೋದು, ಭೂಮಿ ಪೂಜೆ ಮಾಡ್ಬೋದು, ಭೂಮಿ ಖರೀದಿ ಮಾಡ್ಬೋದು, ಗೃಹ ಪ್ರವೇಶ ಮಾಡ್ಬೋದು, ವಿವಾಹ ಕೂಡ ಮಾಡ್ಬೋದು ಸ್ನೇಹಿತರೆ. ಹಾಗೆ ಈ ವಸಂತ ಪಂಚಮಿಯ ಮುಹೂರ್ತ ಫೆಬ್ರವರಿ ಎರಡನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದ ನಂತರ ಬಂದಿದೆ. ನಂತರವೇ ನಾವು ಪೂಜೆ ಮಾಡ್ಕೊಳ್ಬೇಕು. ಯಾಕಂದರೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದ ಒಳಗೆ ಏಳು ಗಂಟೆ ಒಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದವರೆಗೆ ಭದ್ರಯೋಗ ಇದೆ ಸ್ನೇಹಿತರೆ. ಈ ಭದ್ರಯೋಗದ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು. ಹಾಗಾಗಿ ನಾವು ಫೆಬ್ರವರಿ ಎರಡನೇ ತಾರೀಕು ವಸಂತ ಪಂಚಮಿಯ ಆಚರಣೆಯನ್ನು ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದ ನಂತರವೇ ಶುಭ ಮುಹೂರ್ತ ಇದೆ. ಆ ಸಮಯದಲ್ಲೇ ನಾವು ಪೂಜೆ ಆಗಿರ್ಬೋದು, ಹಾಗೆ ಮಕ್ಕಳ ವಿದ್ಯಾರಂಭ ಆಗಿರ್ಬೋದು, ಯಾವುದೇ ಶುಭ ಕಾರ್ಯಗಳನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾವುದೇ ರೀತಿ ತೊಂದರೆ ಇಲ್ಲ. ಈ ವಸಂತ ಪಂಚಮಿಯಂದು ಯಾವುದೇ ಶುಭ ಮುಹೂರ್ತವನ್ನು ಕೇಳದೆ ನಾವು ಎಲ್ಲ ಶುಭ ಕಾರ್ಯಗಳನ್ನು ಮಾಡ್ಕೊಳ್ಬೋದು. ಆದರೂ ಕೂಡ ಇಲ್ಲಿ ಕೆಲವು ಶುಭ ಮುಹೂರ್ತಗಳನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಎರಡನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದ ನಂತರ ನಮಗೆ ವಸಂತ ಪಂಚಮಿಯ ಮುಹೂರ್ತ ಶುಭಯೋಗ ಶುರುವಾಗುತ್ತೆ ಸ್ನೇಹಿತರೆ. ಅಭಿಜಿಲ್ ಮುಹೂರ್ತ ಕೂಡ ಹನ್ನೆರಡು ಗಂಟೆ ಹದಿಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದವರೆಗೆ ಇರುತ್ತೆ. ಹಾಗೆ ವಿಜಯ ಯೋಗ ಮುಹೂರ್ತ ಇದೆ, ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಮೂರು ಗಂಟೆ ಏಳು ನಿಮಿಷದವರೆಗೆ ಇದೆ. ಹಾಗೆ ಅಮೃತ ಮುಹೂರ್ತ ರಾತ್ರಿ ಎಂಟು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ಮೂರು ನಿಮಿಷದವರೆಗೆ ಇದೆ. ಹಾಗೆ ಸಂಜೆ ರಾಹುಕಾಲ ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಆರು ಗಂಟೆ ಒಂದು ನಿಮಿಷದವರೆಗೆ ಇರುತ್ತೆ ಸ್ನೇಹಿತರೆ. ಫೆಬ್ರವರಿ ಎರಡನೇ ತಾರೀಕು ಅಂದರೆ ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದ ಒಳಗೆ ಚತುರ್ಥಿ ತಿಥಿ ಇನ್ನೂ ಇರುತ್ತೆ ಸ್ನೇಹಿತರೆ. ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದ ನಂತರವೇ ಪಂಚಮಿ ತಿಥಿ ಶುರುವಾಗುತ್ತೆ. ಹಾಗಾಗಿ ಹಾಗೆ ಭದ್ರಕಾಲ ಕೂಡ ಇರುತ್ತೆ. ಹಾಗಾಗಿ ನಾವು ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದ ನಂತರವೇ ನಾವು ವಸಂತ ಪಂಚಮಿಯ ಆಚರಣೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಭಾನುವಾರ ಯಾರಿಗೆಲ್ಲ ಈ ವಸಂತ ಪಂಚಮಿಯ ಆಚರಣೆಯನ್ನು ಮಾಡ್ಕೊಳ್ಳೋಕ್ಕಾಗೋದಿಲ್ವೋ ಅವರು ಸೋಮವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಆರು ಗಂಟೆ ಐವತ್ಮೂರು ನಿಮಿಷದ ಒಳಗೆ ನಾವು ವಸಂತ ಪಂಚಮಿಯ ಶುಭ ಯೋಗವಿರುತ್ತೆ. ಆ ಸಮಯದಲ್ಲೂ ಕೂಡ ನೀವು ಸರಸ್ವತಿಯ ಪೂಜೆಯನ್ನು ವಿದ್ಯಾರಂಭವನ್ನು ಮಾಡ್ಬೋದು ಸ್ನೇಹಿತರೆ. ಯಾರಿಗೆಲ್ಲ ಭಾನುವಾರ ಮಾಡ್ಕೊಳ್ಳೋಕ್ಕಾಗೋದಿಲ್ವೋ ಅವರು ಫೆಬ್ರವರಿ ಮೂರನೇ ತಾರೀಕು ಸೋಮವಾರ ಕೂಡ ಈ ವಸಂತ ಪಂಚಮಿಯ ಆಚರಣೆಯನ್ನ ಆರು ಗಂಟೆ ಐವತ್ಮೂರು ನಿಮಿಷದೊಳಗೆ ಮಾಡ್ಕೊಳ್ಬೇಕು. ಹಾಗೆ ಈ ವಸಂತ ಪಂಚಮಿಯ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದರೆ, ಹಾಗೆ ಹೊಸ ಬೆಳೆಯನ್ನು ಬೆಳೆದಿರ್ತೀವಲ್ವ, ಆ ಬೆಳೆಯನ್ನು ದೇವಿಗೆ ಒಂದು ನೈವೇದ್ಯದ ರೀತಿಯಲ್ಲಿ ಸಮರ್ಪಣೆಯನ್ನು ಮಾಡಿ ವಿಶೇಷವಾಗಿ ಆಚರಣೆಯನ್ನು ಮಾಡಬೇಕು. ವಸಂತ ಪಂಚಮಿ ಅಂದರೆ ಶ್ರೀಕೃಷ್ಣನು ಕೂಡ ಸರಸ್ವತಿ ದೇವಿಯ ಆರಾಧನೆಯನ್ನು ಮಾಡಿದ್ರಂತೆ ಸ್ನೇಹಿತರೆ. ಹಾಗಾಗಿ ಈ ದಿನ ರಾಧಾಕೃಷ್ಣರ ಮುಂದೆ ವಿಶೇಷವಾಗಿ ಈ ವಸಂತ ರಾಗವನ್ನು ಹಾಡಲಾಗತ್ತೆ ಸ್ನೇಹಿತರೆ. ಈ ರಾಗ ಪ್ರೇಮ ಮತ್ತು ಪ್ರಕೃತಿಯ ಸ್ವಾಗತವನ್ನು ಮಾಡುತ್ತೆ. ಹಾಗೆ ದೇವರ ಜೊತೆ ಒಂದು ಸಂಪರ್ಕವನ್ನು ಏರ್ಪಡಿಸಿಕೊಡುತ್ತೆ. ಯಾವ ವ್ಯಕ್ತಿಯ ಮೇಲೆ ಸರಸ್ವತಿಯ ಅನುಗ್ರಹ ಪೂರ್ಣ ಪ್ರಮಾಣದಲ್ಲಿ ಇರುತ್ತೋ ಅವರು ಯಶಸ್ಸು ಮತ್ತು ಅಭಿವೃದ್ಧಿಯನ್ನು ಪಡೆದುಕೊಳ್ತಾರೆ. ಸರಸ್ವತಿಯ ಪೂಜೆಯನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ ಖಂಡಿತವಾಗಿಯೂ ಮಹಾಲಕ್ಷ್ಮಿ ಕೂಡ ಒಲಿತಾಳೆ ಸ್ನೇಹಿತರೆ. ವಸಂತ ಋತು ಶುರುವಾದ ತಕ್ಷಣ ಈ ವಸಂತ ಪಂಚಮಿಯಿಂದ ಚಳಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೂರ್ಯ ಪ್ರಕಾಶಮಾನವಾದ ಬೆಳಕನ್ನು ಚೆಲ್ತಾನೆ. ಮರಗಿಡಗಳು ಚಿಗುರು, ಹೂವು, ಕಾಯಿಗಳಿಂದ ಕಂಗೊಳಿಸ್ತವೆ.
ಮಾಘ ಮಾಸದ ಶುಕ್ಲ ಪಕ್ಷದ ವಸಂತ ಪಂಚಮಿಯಿಂದನೇ ವಸಂತ ಋತುವಿನ ಆರಂಭವಾಗುತ್ತೆ. ಸ್ನೇಹಿತರೆ, ಈ ವಸಂತ ಪಂಚಮಿಗೂ ಕೂಡ ಒಂದು ವಿಶೇಷವಾದ ಕಥೆ ಇದೆ. ಸ್ನೇಹಿತರೆ, ಈ ವಸಂತ ಪಂಚಮಿಯ ದಿನದಂದೇ ಸರಸ್ವತಿ ದೇವಿಯ ಜನನ ಹೇಗಾಯಿತು ಅನ್ನೋದಕ್ಕೆ ಒಂದು ಅದ್ಭುತವಾದ ಕಥೆ ಇದೆ ಸ್ನೇಹಿತರೆ. ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಬ್ರಹ್ಮದೇವರಿಗೆ ತನ್ನ ಸೃಷ್ಟಿಯಲ್ಲಿ ಏನೋ ಒಂದು ರೀತಿಯ ಕೊರತೆ ಇದೆ ಅಂತೇಳಿ ಅನ್ಸತ್ತಂತೆ. ಯಾಕಂದ್ರೆ ಈ ಸೃಷ್ಟಿಯಲ್ಲಿ ಯಾವುದೇ ರೀತಿಯ ನಾದ ಅಂದ್ರೆ ಶಬ್ದವೇ ಇರೋದಿಲ್ಲಂತೆ. ಹಾಗಾಗಿ ಬ್ರಹ್ಮದೇವರು ತಮ್ಮ ಕಮಂಡಲದಲ್ಲಿರುವ ನೀರನ್ನ ಭೂಮಿಯ ಮೇಲೆ ಚುಮುಕಿಸ್ತಾರಂತೆ. ಭೂಮಿಗೆ ಆ ನೀರು ಸ್ಪರ್ಶವಾಗ್ತಾ ಇದ್ದ ಹಾಗೆ ತಕ್ಷಣ ಆ ಭೂಮಿ ಕಂಪಿಸುತ್ತಂತೆ. ನೋಡ ನೋಡುತ್ತಿದ್ದಂತೆ ನಾಲ್ಕು ಕೈಗಳುಳ್ಳ ದೇವತೆ ಪ್ರತ್ಯಕ್ಷಳಾಗ್ತಾಳಂತೆ, ಅಂದರೆ ಆವಿರ್ಭವಿಸ್ತಾಳೆ. ತನ್ನ ನಾಲ್ಕು ಹಸ್ತಗಳಲ್ಲಿ ವೀಣೆ, ಜಪಮಾಲೆ, ಪುಸ್ತಕ, ಕಮಂಡಲವನ್ನು ಹಿಡಿದಿರ್ತಾಳೆ. ದೇವರು ಆಗ ಈ ದೇವಿಗೆ ವೀಣೆಯನ್ನು ನುಡಿಸಲು ತಿಳಿಸಿದಾಗ ಆಕೆಯ ಮಧುರವಾದ ವೀಣೆಯ ಧ್ವನಿಗೆ ಬ್ರಹ್ಮಾಂಡದಲ್ಲಿ ಶಬ್ದದ ಉಗಮವಾಗತ್ತಂತೆ. ಗಾಳಿಯಲ್ಲಿ ನಾದ, ನೀರಲ್ಲಿ ಜುಳು ಜುಳು ನಾದ, ಪ್ರಾಣಿ ಪಕ್ಷಿ ಪ್ರಕೃತಿಯ ಕಲರವ ಧ್ವನಿ ಕೇಳಿಸ್ಲಿಕ್ಕೆ ಶುರುವಾಗತ್ತಂತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಬ್ರಹ್ಮಾಂಡವೇ ಚಟುವಟಿಕೆಯಿಂದ ತುಂಬಿಕೊಳ್ಳುತ್ತೆ ಅನ್ನೋದು ಅರ್ಥ ಕೊಡುತ್ತೆ ಸ್ನೇಹಿತರೆ. ಹಾಗೆ ಬ್ರಹ್ಮದೇವರು ಸ್ವಯಂ ಈ ದೇವಿಗೆ ಸರಸ್ವತಿ ಅಂತ ಹೇಳಿ ನಾಮಕರಣ ಮಾಡ್ತಾರಂತೆ. ಹಾಗಾಗಿ ಈ ವಸಂತ ಪಂಚಮಿ ಸರಸ್ವತಿಯ ಜನನವಾದ ದಿನ ಅಂತ ಕೂಡ ಆಚರಣೆ ಮಾಡ್ತೀವಿ ಸ್ನೇಹಿತರೆ ನಾವು. ಶ ಕಾಡಿನಲ್ಲಿ ಶಬರಿ ರಾಮನನ್ನ ಕಾಯ್ತಾ ಇರ್ತಾಳಲ್ವಾ, ಯಾವಾಗ ಬರ್ತಾನೆ ರಾಮ ಅಂತ ಹೇಳಿ. ಆ ರಾಮ ಕೂಡ ಶಬರಿಯನ್ನ ಭೇಟಿ ಮಾಡಿದ ದಿನವೂ ಕೂಡ ಇದೇ ವಸಂತ ಪಂಚಮಿ ಆಗಿತ್ತಂತೆ ಸ್ನೇಹಿತರೆ. ಹಾಗೆ ಈ ವಸಂತ ಪಂಚಮಿಯಂದೇ ಮನ್ಮಥನು ಶಿವನ ತಪಸ್ಸನ್ನ ಭಂಗ ಮಾಡಿ ಶಿವನ ಕೆಂಗಣ್ಣಿನ ಗುರಿಗೆ ಭಸ್ಮವಾದಾಗ ರತಿದೇವಿ ಪ್ರಾರ್ಥನೆಯನ್ನ ಮಾಡಿದಾಗ ಶಿವನು ಒಲಿದು ರತಿ ಮನ್ಮಥರನ್ನ ಹರಸಿದ ದಿನವೂ ಕೂಡ ಈ ವಸಂತ ಪಂಚಮಿ ಆಗಿದೆ ಅಂತೆ ಸ್ನೇಹಿತರೆ. ಹಾಗಾಗಿ ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಈ ದಿನ ನಾವು ಸರಸ್ವತಿಯ ಆರಾಧನೆಯನ್ನ ಮಾಡಬೇಕು. ಜ್ಞಾನ, ಸಂಗೀತ, ಸಂಪತ್ತು, ಕಲೆ, ಸಾಹಿತ್ಯ ಸಮೃದ್ಧಿಯ ಒಡೆಯರಾಗ್ತಾರೆ ಸ್ನೇಹಿತರೆ. ಖಂಡಿತವಾಗಿಯೂ ನೀವು ಕೂಡ ಸರಳವಾಗಿ ಆದರೂ ಪರವಾಗಿಲ್ಲ, ಸರಸ್ವತಿ ದೇವಿಯನ್ನು ಆವಾಹನೆ ಮಾಡಿಕೊಂಡು ಯಥಾಭಕ್ತಿ ಯಥಾಶ್ರದ್ಧಾ ಯಥಾ ಯೋಗ್ಯತಾನುಸಾರವಾಗಿ ಪೂಜೆ ಮಾಡಿರಿ. ಖಂಡಿತವಾಗಿಯೂ ನಿಮ್ಮ ಭಕ್ತಿಗೆ ಸರಸ್ವತಿ ದೇವಿಯ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಹಾಗೆ ಈ ದಿನ ಹಳದಿ ವಸ್ತ್ರದ ಧಾರಣೆಯನ್ನು ನಿಮ್ಮ ಮಕ್ಕಳಿಗೆ ಮಾಡಿಸಿ ಸರಸ್ವತಿ ದೇವಿಯ ಬಳಿ ಪ್ರಾರ್ಥನೆಯನ್ನು ಮಾಡಿಸಿ ಸ್ನೇಹಿತರೆ, ಪೂಜೆ ಮಾಡಿಸಿ. ಇಲ್ಲಾದರೆ ಸರಸ್ವತಿ ದೇವಿಯ ಮಂದಿರಕ್ಕೆ ಮಕ್ಕಳನ್ನು ಕರೆದುಕೊಂಡು ಹೋಗಿ ವಿದ್ಯಾರಂಭವನ್ನು ಮಾಡಿಸಬಹುದು. ಬಹಳ ಒಳ್ಳೆಯ ಶ್ರೇಷ್ಠವಾದ ಫಲವನ್ನು ತಂದುಕೊಡ್ತವೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.